ಬೇಡ.
ಹಾಂ, ಅವನಿಲ್ಲೇ ಇರ್ಲಿ.
ಹಾ, ಆಮೇಲೆ ಇರ್ಲಿ. ಅಲ್ಲಿ ಕಾಡಬೇಡ, ತುಂಬ ನೀಟಾಗಿ ಕೈ ಒರೆಸ್ಕೊಂತದೆ.
Hello friends, welcome to Agastya's vlog. ಇವತ್ತಿನ ದಿನ ಏನೈತಲ್ಲ ಪೂರ್ತಿ ಅನ್ಪ್ಲ್ಯಾನೆಡ್ ಆಗೇನ ಇತ್ತು. ಸೊ ಅನ್ಪ್ಲ್ಯಾನೆಡ್ ಆಗಿ ಏನಾರ ಒಂದು ಮಾಡ್ತೇವಲ್ಲ, ಅವಾಗ ಖರೇನ ಭಾಳನ ಖುಷಿ ಸಿಗ್ತದ. ಪ್ಲ್ಯಾನೆಡ್ ಆಗಿ ಎಲ್ಲನೂ ಮಾಡೋಕ್ಕಿಂತ ಯಾವಾಗಾದರೂ ಈ ಥರ ಎಲ್ಲರ ಲೈಫ್ ಒಳಗೂ ಆಗೇ ಇರ್ತದೆ. ಸೊ ಇವತ್ತಿನ ಒಂದು ದಿನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕತ್ತೀನಿ. ಮಳೆ ಒಳಗೆ ನೆಂದಿದ್ದಾಗಿರ್ಬೋದು, ಸಡನ್ ಪ್ಲ್ಯಾನ ಇಲ್ಲದೆ ಹೊರಗಡೆ ಊಟ ಮಾಡಿದ್ದಾಗಿರ್ಬೋದು. ಸೊ ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಆ್ಯಂಡ್ ಇನ್ನವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ಸೊ ಇವತ್ತಂತೂ ಬೆಂಗಳೂರೊಳಗೆ ಜೋರು ಜೋರು ಮಳೆ ಇತ್ತು. ಬಟ್ ಮಧ್ಯಾಹ್ನವರೆಗೂ ಮಳೆ ಇರಲಿಲ್ಲ, ಆಮೇಲೆ ಜೋರು ಮಳೆ. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ಬ್ರೇಕ್ಫಾಸ್ಟು ಅಷ್ಟೇ, ಏನೂ ಪ್ಲ್ಯಾನ್ ಇದ್ದಿದ್ದಿಲ್ಲ. ಸಡನ್ ನಮಗೆ ಏನು ಮಾಡೋಣ ಅಂತ ಗೊತ್ತಾಗಲಿಲ್ಲ. ಹೀಗಾಗಿ ಬಟ್ ಹೆಲ್ದಿ ಏನಾರ ಮಾಡಬೇಕು, ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡನಂತಲೇ ಕಡಲೆ ಹಿಟ್ಟಿಂದ ಒಂದು ದೋಸೆ ಥರ ಮಾಡ್ಕೊಳ್ಳೋನು ಅಂಥೇಳಿ ಇನ್ಸ್ಟಂಟ್ ಆಗು ರೆಡಿ ಆಗ್ತೈತಿ ಆ್ಯಂಡ್ ಕೆಚಪ್ ಜೊತೆ ತಿನ್ನೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು, ಸೊ ಈ ಥರ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಡಲೆ ಹಿಟ್ಟೊಳಗೆ ಹಾಕಿ ಈ ಥರ ಒಂದು ದೋಸೆ ಥರ ಮಾಡಿಕೊಂಡೆ. ಟೇಸ್ಟನ್ನು ಅಷ್ಟು ಮಸ್ತ್ ಬಂತು. ಬಟ್ ಇಲ್ಲಿ ನಮ್ಮ ಮನೆಯೊಳಗೆ ಹೆಂಗೆ ಆಕೈತಂದ್ರೆ, ಅಗಸ್ತ್ಯ ಏನು ಮಾಡ್ರು ನಾನು ಮಾಡ್ಬೇಕು, ನಾನು ಮಾಡ್ಬೇಕು. ಅವ್ನು ಕರ್ಕೊಳ್ಳಿಲ್ಲ ಅಂತಂದ್ರೆ ಅವಂಗೂ ಬೋರ್ ಅಥವಾ ಬೇಜಾರು. ಹೀಗಾಗಿ ಅವಂಗೂ ಒಂಚೂರು ಇದು ಟೈಮ್ ಪಾಸ್ ಆಗಲಿ ಅಂಥೇಳಿ ಲಾಸ್ಟ್ ಒಂದು ಎರಡು ದೋಸೆ ಅವಂಗೆ ಹಾಕ್ಲಿಕ್ಕೆ ಅಂಥೇಳಿ ಕೊಟ್ಟಿದ್ದೆ. ಹೀಗಾಗಿ ಅವ ಟೈಮ್ ಪಾಸ್ ಮಾಡ್ಕೋತ ಕೂತಿದ್ದ. ಅದಾದಮೇಲೆ ನಾನು ಪಪಾಯ ಜ್ಯೂಸು, ಇದು ದೋಸೆ ಜೊತೆ ಪಪಾಯ ಹಣ್ಣಿತ್ತು, ಬರೀ ಹಣ್ಣನ್ನು ಏನು ತಿನ್ನೋದು ಅಂತೇಳಿ ಇದನ್ನೊಂಥರ ಜ್ಯೂಸ್ ಥರ ದಟ್ಟಮ್ಗೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿಕೊಂಡೆ. ಒಂಥರ ಮಿಲ್ಕ್ ಶೇಕ್ ಥರ, ಬಟ್ ನೀರು ಹಾಕಿದ್ದು, ಹಾಲು ಹಾಕಿರಲಿಲ್ಲ. Because ಸ್ವಲ್ಪ ವೇಟ್ ಗೇನ್ ಜಾಸ್ತಿ ಆಗತೈತನಂತಲೇ ಸ್ವಲ್ಪರು ಫೋಕಸ್ ಕೊಡೋಣ ಅಂತೇಳಿ ನೀರೊಳಗೆ ಈ ಥರ ದಟ್ಟಮ್ಗೆ ಪಪಾಯ ಒಂದು ಜ್ಯೂಸ ಪ್ಲಸ್ ಇದು ಕಡಲೆ ಹಿಟ್ಟಿನ ಚೀಲ ಅಂತೇವೆ ನಾವು ಆ್ಯಕ್ಚುಲಿ. ಸೊ ಇದನ್ನು ಮಾಡ್ಕೊಂಡು ಕಸ ತಿಂದ. ತರಕಾರಿ ತರೋದಿತ್ತು ನಮಗೆ ಮೇನ್ ಅಂದ್ರೆ ಮಧ್ಯಾಹ್ನ. ಸೊ ಎಲ್ಲ ವೆಜಿಟೇಬಲ್ಸ್ ತರೋದಿತ್ತು. ಬಟ್ ಅದಕ್ಕಿಂತ ಮೊದಲು ನಂಗೆ ಹೆಂಗಂದ್ರೆ ಕಿಚನ್ ಕ್ಲೀನ್ ಇರ್ಬೇಕು, ಪಾತ್ರೆ ಆಗಿರ್ಬೋದು ಅದನ್ನೆಲ್ಲ ಕ್ಲೀನ್ ಇಟ್ಟು ಹೋಗ್ಲಿ ಅಂದ್ರೆ ಬಂದ ತಕ್ಷಣ ಮಾಡಿ ಅಡ್ಗೆ ಮಾಡೋದಂದ್ರೆ ಬೇಸರ ಆಗ್ತೈತಿ. ಹಿಂಗಾಗಿ ಫಸ್ಟ್ ಎಲ್ಲ ಒಂದು ಕಿಚನ್ನ ಕ್ಲೀನ್ ಮಾಡ್ಕೊಂಡು ಕಸ ತರಕಾರಿ ತರೋಣ ಅಂತೇಳಿ ಹೋದ್ವಿ. ಸೊ ತರಕಾರಿ ತರಕ್ಕೆ ಹೋಗುವಾಗ ನಾರ್ಮಲ್ ಇತ್ತು ಒಂಥರ ವೆದರ್, ಸ್ವಲ್ಪ ಬಿಸಿಲು ಬರೋದು ಹೋಗೋದು ಈ ಥರ ಇತ್ತನ್ನಂತಲೇ ಬೈಕ್ ಒಳಗೆ ಹೋದ್ವಿ. ಮಳೆ ಏನು ಬರೋದು ಅನ್ಸಿರ್ಲಿಲ್ಲ ಅಂದ್ಕೂಡಲೇ ಹೋಗೋಣ ಅಂತೇಳಿ ಹೋಗಾಕತ್ತೇವಿ. ಅಲ್ಲೇನಾಗ್ಬಿಡ್ತಂದ್ರೆ ಸಡನ್ ನಮಗೆ ಜೋರು ಮಳೆ ಸ್ಟಾರ್ಟ್ ಆಗ್ಬಿಡ್ತು. ನಾವು ಒಂದು ರೌಂಡ್ ಹಾಕೊಂಡು ತರಕಾರಿ ತೊಗೊಂಡು ಮನೆಗೆ ಬರೋಣ ಅಂಥೇಳಿ ಅಂದ್ಕೊಂಡ್ವಿ. ಮನೆ ಒಳಗೆ ನಾ ಬಿಸಿಬೇಳೆ ಬಾತ್ ಮಾಡ್ಲಿಕ್ಕೆ ಎಲ್ಲ ಥರ ವೆಜಿಟೇಬಲ್ಸ್ ಕಟ್ ಮಾಡಿ ಇವನ್ ಅದನ್ನೆಲ್ಲ ಒಂದು 3 ವಿಸಲ್ ಕೂಗ್ಸನು ಇಟ್ಟು ಎಲ್ಲ ರೆಡಿ ಮಾಡಿ ಬಂದಿದ್ದೆ. ಇನ್ನೇನು ಒಗ್ಗರಣೆ ಅಷ್ಟು ಅದನ್ನ ಬಿಸಿಯಾಗಿ ತಿನ್ನೋಣ ಅಂಥೇಳಿ ಮಾಡಿರಲಿಲ್ಲ. ಸೊ ಈ ಕಡೆ ಬಂದ್ವಿ. ಒಮ್ಮೆ ಸಡನ್ ನಮಗೆ ಮಳೆ ಬರೋ ಥರ ಅನ್ಸಾಕತ್ತಿತ್ತು, ಜೋರ ಒಂದು ಹನಿಗಳು ಉದ್ರಾಕತ್ವು ಅನ್ನಂತಲೇ ಆರ್ಯ ಅವ್ರು ಏನಂದ್ರು, ಇಲ್ಲ ಇಲ್ಲೇ ಊಟ ಮಾಡೋನು, ಅದು ರೈಸ್ ರಾತ್ರಿಗೆ ಮಾಡ್ಕೊಳಕ್ಕೆ ಬರ್ತೈತಿ ಅಂದರು. ಸೊ ಹಿಂಗಾಗಿ ಅನ್ಪ್ಲಾನೆಡ್ ಆಗಿ ಚೂರು ಮೈಂಡ್ ಒಳಗೆ ಇದ್ದಿದ್ದಿಲ್ಲ ಇವತ್ತು ಹೊರಗೆ ಊಟ ಮಾಡೋಣ ಅಂಥೇಳಿ. ಸೊ ಇಲ್ಲಿ ಊಟ ಮಾಡ್ಲಿಕ್ಕತ್ತಿದ್ವಿ. ಇವ್ರು ನಾರ್ತ್ ಇಂಡಿಯನ್ ಒಂದು ಮೀಲ್ಸು ಮತ್ತು ಲಾಸ್ಟ್ ಟೈಮ್ ನಾ ಇಲ್ಲಿ ಒಂದು 6 ತಿಂಗಳ ಹಿಂದೆ ಮಶ್ರೂಮ್ ಬಿರಿಯಾನಿ ತೊಗೊಂಡಿದ್ದೆ, ಭಾಳ ರುಚಿ ಆತಿತ್ತು ನಂಗೆ. ಅದ್ರಾಗ ಅವತ್ತು ಜೋರು ಹಸಿವಾಗಿತ್ತು ನಮ್ಗೆ, 3:30 ಆಗಿದ್ದ ಟೈಮ್ ಅಂದ್ಕೂಡಲೇ ಸಖತ್ ಟೇಸ್ಟ್ ಆಗಿತ್ತು ಅಂದ್ಕೂಡಲೇ ಅದ ತಿನ್ನೋಣ ಅಂತೇಳಿ ನಾ ಅದು ತೊಗೊಂಡೆ. ಸೊ ಒಂದು ನಾರ್ತ್ ಇಂಡಿಯನ್ ಮೀಲ್ಸು ಪ್ಲಸ್ ಒಂದು ಮಶ್ರೂಮ್ ಒಂದು ಬಿರಿಯಾನಿ ತೊಗೊಂಡ್ರೆ ಭಾಳನ ಹೆವಿ ಆಗ್ತದೆ, because 2-3 ಥರ ಪಲ್ಯ ಮತ್ತು ಕ್ಯಾರೆಟ್ ಹಲ್ವಾ, ಸೊ 2 ದೊಡ್ಡ ರೊಟ್ಟಿ ಮತ್ತು ಡಾಲ್ ಆಗಿರ್ಬೋದು, ಇದು ಎಲ್ಲ ಇತ್ತನ್ನಂತಲೇ ನನಗಂತೂ ಮೊದಲ ಹೊಟ್ಟೆ ತುಂಬಿಡ್ತು. ಸೊ ಈ ರೈಸ್ ಮಾತ್ರ ಮಸ್ತ್. ಬಟ್ ಇವತ್ತಿನಕ್ಕಿಂತ 6 ಮಂತ್ಸ್ ಬ್ಯಾಕ್ ಏನು ಜೋರು ಹಶ್ವಾದಾಗ ತಿಂದಿದ್ದೆಲ್ಲ ಅವಾಗ ಸಖತ್ ಇಷ್ಟ ಆಗಿತ್ತು. ಇನ್ನು ಹೊರಗಡೆ ಎಲ್ಲ ಹನಿ ಹನಿ ಮಳೆ ಬರ್ಲಿಕತ್ತಿತ್ತು, ನಾವಿಲ್ಲಿ ಬಿಸಿ ಬಿಸಿ ಊಟ ಒಂಥರ ಚಂದ ಅನ್ಸಿತ್ತು ನನಗಂತೂ.
ಕೈ ವಾಶ್ ಮಾಡ್ಕೊಂಡ್ ಬರ್ತೇನೆ, ನೀವು ಬೇಡ.
ಹಾಂ, ಅವನಿಲ್ಲೇ ಇರ್ಲಿಕ್ಕ.
ಹಾ, ಆಮೇಲೆ ಇರ್ಲಿ. ಆಗೋಲ್ ಕಾಡಬಾರ್ದು, ತುಂಬಾ ನೀಟಾಗಿ ಕೈ ವಾಶ್ ಮಾಡ್ಕೋಬೇಕು.
ಇನ್ನು ಇಲ್ಲಿ ನಮ್ಮ ಅಗಸ್ತ್ಯಂದು ಹೆಂಗೆ ಅಂತಂದ್ರೆ ಅವ್ನು ಹೊರಗಡೆ ಬಂದಾಗ ಏನೂ ತಿನ್ನಂಗಿಲ್ಲ. ಅವ್ನ ಮನೆಯೊಳಗೆ ಮತ್ತೆ ಏನಾರ ನಾವು ಮಾಡಿ ಇಟ್ಟ ಬರಬೇಕು ಅಥವಾ ಮಾಡೇ ಕೊಡ್ಬೇಕು. ಹೊರಗೆ ನಾವು ಏನೇ ತಿಂದ್ರೂ ಇಲ್ಲಿ ಬರೀ ಟೊಮೆಟೊ ಸೂಪ್ ಒಂದು ಕುಡ್ದ ಬರೀ ನೀರು ಕುಡ್ಕೋತ ಕುಂತು ಬಿಟ್ಟಿದ್ದ. ಇನ್ನು ಮಳೆ ನೋಡ್ತಾ ನೋಡ್ತಾ ಎಕ್ದಮನ ಜೋರಾಗ್ಬಿಡ್ತು. ಇಷ್ಟು ಜೋರಾಯ್ತಂತಂದ್ರೆ ಅಲ್ಲಿಂದ ನಮ್ಮದು ಊಟ ಮುಗಿಸ್ಕೊಂಡ್ರು ಹೋಗೋಕ್ಕಾಗತ್ತಿರ್ಲಿಲ್ಲ, ಅಷ್ಟು ಮಳೆ ಜೋರಿತ್ತು. ಖರೆ ಇವಂಗೆ ಅಗಸ್ತ್ಯಾಗ ನೆನೆಯೋದಿತ್ತು. ಆಮೇಲೆ ನನಗೂ ನೆನಿಬೇಕಂತ ಅನ್ಸಾಕತ್ತಿತ್ತು. ಆರ್ಯ ಅವ್ರು ಮಾತ್ರ ಬೇಡ, ಸರ್ದಿ ಆಗ್ತದ, ಬೇಡ ಬೇಡ ಅನ್ನತ್ತಿದ್ರ. ನಾನು ಅಂದೆ ಇಲ್ಲ, ಒಂದು 10 ಮಿನಿಟ್ಸ್ ಅಷ್ಟೇ ಅದ ಮನೆ, ಹೋಗೋನು, ತರಕಾರಿ ತೊಗೊಂಡು ಹೋಗ್ಬಿಡೋನು. ಸಲುವಾಗಿ ಇವರು ಕೇಳಿಸ್ಕೊಂಡ್ರು. ಸೊ ಹಾಗಾಗಿನ ಇನ್ನು ಎಷ್ಟು ಬರೋದು ಈ ಮಳೆ ಒಳಗೆ ತಂಪೊಳಗೆ ಅಂತೇಳಿ ವೆಜಿಟೇಬಲ್ಸ್ ತೊಗೊಂಡ ಮನೆಗೆ ಹೋದ್ವಿ. ಇನ್ನೊಂದು ಹೇರ್ ಡ್ರೈ ಮಾಡೋದು ಹಿಡಿದನು ನಮ್ಮ ಮನೆ ಒಳಗೆ ಹೆಂಗಂದ್ರೆ ಈಗ ನಮಗೆ ಫ್ರೀಡಮ್ ಇಲ್ಲ, ಎಲ್ಲ ಅಗಸ್ತ್ಯನ ಮಾಡಿಸ್ಬೇಕು, ಅಗಸ್ತ್ಯನ ಜೊತೆ ಗುದ್ದಾಡಿ ಗುದ್ದಾಡಿನ ಮಾಡ್ಕೋಬೇಕಂತಾರಲ್ಲ. ಬಟ್ ಹೆಂಗಂದ್ರೆ ನಮ್ಮ ಮೂಡ್ ಖುಷಿ ಇದ್ದಾಗ ಟೈಮ್ ಪಾಸಾಗಿ ಖುಷಿ ಆಗ್ತದೆ. ಯಾವಾಗಾರ ಹೆವಿ ಏನಾರ ಸ್ಟ್ರೆಸ್ ಅದು ಇದ್ದಾಗ ಅಷ್ಟೇ ಪಾಪುಗಳು ಒಂದಷ್ಟು ಬಿಹೇವ್ ಕೋಪ ಬರಿಸ್ತಾವ. ಸೊ ಊಟ ಅಂತೂ ಮಾಡ್ಕೊಂಡನ ಬಂದಿದ್ವಿ. ಸೊ ಹೇರ್ ಡ್ರೈ ಎಲ್ಲ ಮುಗಿಸ್ಕೊಂಡು ಅಗಸ್ತ್ಯನೂ ಸ್ವಲ್ಪ ಹೊತ್ತ ಮಲ್ಗಿಸೋಣಂತ ಅಗಸ್ತ್ಯ ಮತ್ತು ಅವ್ರ ಡ್ಯಾಡಿ ಇಬ್ಬರು ಮಲ್ಕೊಂಡ್ರು. ಸೊ ನಾ ಏನಾದ್ರು ಸ್ವಲ್ಪ ಓದ್ಕೊಳಂತ, ಓದೋದು ನನ್ನ ಮೊದ್ಲಿಂತ್ರನೂ ಒಂದು ಹ್ಯಾಬಿಟ್ ಅದ ಫ್ರಮ್ ಸ್ಕೂಲ್ ಟೈಮಿಂದನೂ. ಹೀಗಾಗಿ 1 ಅವರಾರು ಏನಾರ ಓದೋನು ಅಂಥೇಳಿ ನಂಗೆ ಎಥಿಕ್ಸ್ ಬುಕ್ ಹಾಫ್ ಅಷ್ಟೇ ಓದಿದ್ದೆ ಅದನ್ನ. ಹೀಗಾಗಿ ಆ ಬುಕ್ ಒಂದು ಸ್ವಲ್ಪ ಓದ್ಕೊತ ಕೂತಿದ್ದೆ. ಓದೋದ್ರಿಂದ ಏನೋ ಒಂಥರ ಚಂದ ಅನಿಸ್ತದ. ಓದೋದಾಗಿರ್ಬೋದು ಅಥವಾ ನಮ್ಮ ಪಾಡಿಗೆ ನಾವು ಒಂದು 5 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಕೂರೋದ್ರಿಂದ ಏನಾರ ಒಂದಷ್ಟು ಪ್ಲ್ಯಾನ್ಸ್ಗಳು ಬರ್ತಿರ್ತಾವೆ ಮೈಂಡ್ ಒಳಗೆ, ಮೂಡ್ ಚೇಂಜ್ ಆಗ್ತದೆ. ಇನ್ನು 7:30 ಆಯಿತು, ಬಿಸಿಬೇಳೆ ಭಾತ ತಿನ್ಲಿಕತ್ತಿದ್ವಿ.
ಸೊ ನಾವು ಯೂಶ್ವಲಿ ಈಗ 8 ಗಂಟೆ ಒಳಗನ ಊಟ ಮಾಡ್ಕೋತೇವಿ ಅಂದ ತಕ್ಷಣ ಬಿಸಿಬೇಳೆಬಾತ್ ಅದು ಮಧ್ಯಾಹ್ನದ ಪ್ಲ್ಯಾನ್ ಡ್ರಾಪ್ ಆಯ್ತನ್ನಂತಲೇ ಬಿಸಿಬೇಳೆ ಬಾತ್ನ ಮಾಡ್ಕೊಂಡು ಅದನ್ನು ಊಟ ಮಾಡಿದ್ವಿ. ಆ್ಯಂಡ್ ಅಗೇನ್ ಅನ್ಪ್ಲ್ಯಾನೆಡ್ ನಮಗೆ ವೆದರ್ ಚಂದ ಐತಿ, ಮಳೆ ನಿಂತಿತ್ತು, ಮತ್ತು ಪಾರ್ಕಿಗೆ ಹೋಗೋಣ, ಒಂದು ರೌಂಡ್ ಹೋಗೋಣ ಅಂತ ಅಗಸ್ತ್ಯ ಕಾಡಾಕತ್ತನ್ನಂತಲೇ ಮತ್ತು ಹೆಂಗೂ ಊಟನೂ ತಿಂದು ಮುಗಿಸಿದ್ವಿ. ಸೊ ಹೊರಗಡೆ ಹೋಗೋಣ ಅಂಥೇಳಿ ಹೋಗಾಕತ್ವಿ. ಇಷ್ಟು ಚಂದ ಒಂದು ವೆದರ್ ಇತ್ತಲ್ಲ, ಹನಿ ಹನಿ ಅಷ್ಟು ಮಳೆ, ಆಮೇಲೆ ಇಂದು ತಂಪಾದಂಥ ಒಂದು ವಾತಾವರಣ, ಒಂದು ಆಕಾಶದ ಒಂದು ಬ್ಯೂಟಿ ಇಷ್ಟು ಚಂದ ಅನ್ಸ್ಲಿಕತ್ತಿತ್ತಲ್ಲ. ಅಲ್ಲಿ ಟೈಮ್ ಪಾಸ್ ಮಾಡ್ಕೊತ ಇವನ್ ಪಾರ್ಕಿಗೆ ಕರ್ಕೊಂಡು ಹೋದ್ವಿ. ಬಟ್ ಪಾರ್ಕ್ ಒಳಗೆಲ್ಲ ಜಾರ್ಬಂಡಿ ಎಲ್ಲ ಅಲ್ಲಿ ನೀರು ಇತ್ತನ್ನಂತಲೇ ಹಾಗೆ ನಮ್ಗೆ ಆಟ ಆಡ್ಲಾಕ ಆಗಲಿಲ್ಲ, ಜಸ್ಟ್ ಕರ್ಕೊಂಡು ಹೋದ್ವಿ. ಸೊ ಈ ಥರ ಒಂದು ಅನ್ಪ್ಲ್ಯಾನೆಡ್ ಆಗಿ ನಮ್ಮ ದಿನ ಹೋಯಿತು. ಏನೂ ಪ್ಲ್ಯಾನ್ ಇರಲಿಲ್ಲ, ತಾನಾನ ಎಲ್ಲ ಆಗ್ತಾ ಹೋಯಿತು. ಬಟ್ ಎಂಡಿಗೆ ಒಂಥರ ಖುಷಿ ಆಯಿತು. I hope vlog ನಿಮಗೆ ಇಷ್ಟ ಆಗೈತಿ. Thank you.